ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಕಾಂಗ್ರೆಸ್ ಪಕ್ಷದ ಆಡಳಿತ ವೈಫಲ್ಯ ವಿರೋಧಿಸಿ ಬಿಜೆಪಿಯಿಂದ ಬೃಹತ್ ಪ್ರತಿಭಟನೆ. ಪಿಗ್ಮಿ ಕಲೆಕ್ಟರ್ ಕೊಲೆ ಪಾತಕನನ್ನು ಬಂಧಿಸುವಲ್ಲಿ ಯಶಸ್ವಿಯಾದ ಸಿದ್ದಾಪುರ ಪೊಲೀಸರು. ಶಿರಸಿ ಕುಮಟಾ ರಸ್ತೆ ಕಾಮಗಾರಿಯ ಪ್ರಗತಿ ಪರಿಶೀಲನೆ ಮಾಡಿದ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ. ಅಪಘಾತಕ್ಕೆ ಎಡೆಮಾಡಿಕೊಡುತ್ತಿರುವ ಬಿಡಾಡಿ ದನಗಳ ನಿಯಂತ್ರಣಕ್ಕೆ ಸಾರ್ವಜನಿಕರಿಂದ ನಗರಸಭೆಗೆ ಆಗ್ರಹ. ಕಾರ್ತಿಕೋತ್ಸವ ಅಂಗವಾಗಿ ಮರದಲ್ಲಿ ಮಾರುತಿ ದೇವರಿಗೆ ಪೂಜೆ ಸಲ್ಲಿಸಿದ ಶಾಸಕ ಭೀಮಣ್ಣ ಟಿ ನಾಯ್ಕ್. ಕೃಷಿ ಸಾಧಕಿ ಪ್ರತಿಮಾ ಮೊಗವೀರಿವರಿಗೆ ಗಣರಾಜ್ಯೋತ್ಸವದಲ್ಲಿ ಪಾಲ್ಗೊಳ್ಳುವಂತೆ ಪ್ರಧಾನಿಯವರಿಂದ ವಿಶೇಷ ಆಮಂತ್ರಣ. ಬಿಸಿಲಕೊಪ್ಪದಲ್ಲಿ ಮಕ್ಕಳಿಗಾಗಿ ನಡೆದ ಅರಿವು ಕಾರ್ಯಕ್ರಮ. ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಭಕ್ತರ ಮೈಮನದಲ್ಲಿ ಭಕ್ತಿಯ ಸಿಂಚನ ಮೂಡಿಸಿದ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳ ಕೆಂಡ ಸೇವೆ. ಬಿಜೆಪಿ ಶಿರಸಿ ನಗರ ಹಾಗೂ ಗ್ರಾಮೀಣ ಮಂಡಲ ವತಿಯಿಂದ ಇಂದು ಶಿರಸಿ ನಗರದ ಪೋಸ್ಟ್ ಆಫೀಸ್ ಸರ್ಕಲ್ ಬಳಿ ಕಾಂಗ್ರೆಸ್ ಸರ್ಕಾರದ ಆಡಳಿತ ವ್ಯವಸ್ಥೆ ವೈಫಲ್ಯ, ಬಸ್ ದರ ಏರಿಕೆ, ಬಾಣಂತಿಯರ ಸರಣಿ ಸಾವು, ಗುತ್ತಿಗೆದಾರರ ಆತ್ಮಹತ್ಯೆ ಖಂಡಿಸಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಕೋರ್ ಕಮಿಟಿ ಸದಸ್ಯರಾದ ಆರ್ಡಿ ಹೆಗಡೆ, ಬಿಜೆಪಿ ಶಿರಸಿ ನಗರ ಮಂಡಲ ಅಧ್ಯಕ್ಷರಾದ ಆನಂದ್ ಸಾಲೇರ್, ಶಿರಸಿ ಗ್ರಾಮೀಣ ಮಂಡಲ ಅಧ್ಯಕ್ಷರಾದ ಶ್ರೀಮತಿ ಉಷಾ ಹೆಗಡೆ, ಶಿರಸಿ ನಗರಸಭಾ ಅಧ್ಯಕ್ಷರಾದ ಶ್ರೀಮತಿ ಶರ್ಮಿಳಾ ಮಾದನ್ಗಿರಿ, ಜಿಲ್ಲಾ ರೈತ ಮೋರ್ಚಾ ಉಪಾಧ್ಯಕ್ಷರಾದ ಅನಂತಮೂರ್ತಿ ಹೆಗಡೆ, ಜಿಲ್ಲಾ ಪ್ರಮುಖರಾದ ನಂದನ್ ಸಾಗರ್, ಅಲ್ಪಸಂಖ್ಯಾತ ಮೋರ್ಚಾದ ಜಿಲ್ಲಾ ಉಪಾಧ್ಯಕ್ಷ ಜೇಮ್ಸ್ ವಾಚ್ ಇತರರು ಪ್ರತಿಭಟನೆ ಉದ್ದೇಶಿಸಿ ಮಾತನಾಡಿ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ಆಡಳಿತ ವೈಫಲ್ಯದ ಬಗ್ಗೆ ಖಂಡನೆ ವ್ಯಕ್ತಪಡಿಸಿ ಸಚಿವ ಪ್ರಿಯಾಂಕ್ ಖರ್ಗೆ ರಾಜೀನಾಮೆಗೆ ಒತ್ತಾಯಿಸಿದರು.
ಬಸ್ ಫ್ರೀ ಮಾಡಿದ್ರೆ ಅದಕ್ಕೆ ನಾವು ಸ್ವಾಗತ ಸ್ವಾಗತಿಸುತ್ತೇವೆ. ಯಾಕೆ ಹೇಳಿದ್ರೆ ನಮ್ಮ ಅಕ್ಕಂದಿರು ಬಸ್ಸಲ್ಲಿ ಓಡಾಡ್ತಾರೆ, ನಮ್ಮ ಎಲ್ಲ ನಮ್ಮ ಕಾರ್ಯಕರ್ತರು ಓಡಾಡ್ತಾರೆ, ಇದಕ್ಕೆ ನಾವು ಸ್ವಾಗತ ಮಾಡ್ತೇವೆ. ಆದ್ರೆ ಇವತ್ತು ಮಹಿಳೆಯರಿಗೆ ಬಸ್ ಫ್ರೀ ಮಾಡಿ ಪುರುಷರಿಗೆ ಅವ್ರ ಜೋಬನ್ನ ಕತ್ರಿ ಮಾಡುತ್ತಾ ಕೆಲಸ ಮಾಡ್ತಾ ಇದ್ದೀರಾ, ಕತ್ರಿ ಹಾಕ್ತಾ ಇದ್ದೀರಾ ನೀವು. ಅವ್ರೇನ್ ಕೇಳಿದ್ರೆ ನಿಮ್ಗೆ ಬಸ್ ಫ್ರೀ ಮಾಡಿ ಅಂತ ಹೇಳಿ ಬೃಹತ್.
ಸಿದ್ದಾಪುರದಲ್ಲಿ ನಡೆದ ಪಿಗ್ಮಿ ಕಲೆಕ್ಟರ್ ಗೀತಾ ಪ್ರಭಾಕರ್ ಹುಂಡೇಕರ್ ಕೊಲೆ ಪ್ರಕರಣದ ಆರೋಪಿಯನ್ನು ಸಿದ್ದಾಪುರದ ಪೊಲೀಸರು ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದ್ದಾರೆ. ಆರೋಪಿ ಅಭಿಜಿತ್ ಗಣಪತಿ ಮಡಿವಾಳ ಈತನಿಂದ ಸಾವಿರದ ನಾಲ್ಕುನೂರು ನಗದು, ಮನೆಯಲ್ಲಿಟ್ಟಿದ್ದ ಬಂಗಾರದ ನಮೂನೆಯ ಮೂರು ಬಳೆ, ನಾಲ್ಕು ಗ್ರಾಂ ತೂಕದ ಬಂಗಾರದ ಕಿವಿಯೋಲೆ ವಶಕ್ಕೆ ಪಡೆದುಕೊಂಡು ನ್ಯಾಯಾಂಗ ಬಂಧನಕ್ಕೆ ನೀಡಲಾಗಿದೆ. ಎಸ್ಪಿಎಂ ನಾರಾಯಣ್ ಇವರ ಸಮರ್ಥವಾದ ಮಾರ್ಗದರ್ಶನ, ಡಿವೈಎಸ್ಪಿ ಗಣೇಶ್ ಕೆಎಲ್ ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಸಿಪಿಐ ಜೆಬಿ ಸೀತಾರಾಮ್, ಪಿಎಸ್ಐಗಳಾದ ಅನಿಲ್ ಬಿಎಂ, ಗೀತಾ ಸಿರ್ಸಿಕರ್, ಎಎಸ್ಐ ಸಂಗೀತಾ ಕಾನಡೆ ಇನ್ನಿತರ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು. ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಇವರು ಸಾಗರಮಾಲ ಯೋಜನೆಯಡಿ ರಾಷ್ಟ್ರೀಯ ಹೆದ್ದಾರಿ ಶಿರಸಿ ಕುಮಟಾ ರಸ್ತೆಯ ಕಾಮಗಾರಿಯನ್ನು ಅಧಿಕಾರಿಗಳೊಂದಿಗೆ ವೀಕ್ಷಣೆ ಮಾಡಿ ಕಾಮಗಾರಿಯನ್ನು ನಿಗದಿತ ಅವಧಿಯೊಳಗೆ ಮುಗಿಸಿ ಸಾರ್ವಜನಿಕರಿಗೆ ತೊಂದರೆಯಾಗದಂತೆ ನಿರ್ವಹಿಸಲು ನಿರ್ದೇಶನ ನೀಡಿದರು.
ಪ್ಲಸ್ ಅಸ್ಪಾಟ್ ಒಂದೂವರೆ ಐದು ಕಿಲೋಮೀಟರ್ ಇದೆ. ಐದು ಕಿಲೋಮೀಟರ್ ನಾವು ಟ್ಯಾಕಲ್ ಮಾಡಾಗಿಲ್ಲ already. Subject P S C ಮುಗಿದಿದೆ, ಪಿ ಎಸ್ ಸಿ ಮಾಡ್ತಿದ್ವಿ, ಇಲ್ಲಿ ಫೋಕಸ್ ಮಾಡ್ತೀವಿ. ನೆಕ್ಸ್ಟ್ ಬಂಡಲದಲ್ಲಿ ಒಂದು ಕಿಲೋಮೀಟರ್ ಇದೆ, ಅದು ಟ್ಯಾಕಲ್ ಮಾಡ್ಯಾರ ಸರ್. ಅಲ್ಲಿ ಅಲ್ಲಿ ನೆಕ್ಸ್ಟ್ ಬರೋದು ಸಂಪಖಂಡ ಸರ್.
ಮಾಡ್ತಾ ಇದ್ದಾರೆ ನೋಡಿದೆ ನೋಡ್ರಿ.
ನೆಕ್ಸ್ಟ್ ಸಂಪಖಂಡದಲ್ಲಿ ಏನಿದೆ, ಅಲ್ಲಿ ಸ್ವಲ್ಪ ಎಲ್ ಎ ಇಶ್ಯೂಸ್ ಇದೆ, ಅಲ್ಲಿ ಲ್ಯಾಂಡ್ ಎಕ್ವಿಸಿಷನ್ ಸ್ವಲ್ಪ ಇದೆ ಸರ್ ಪ್ರಾಬ್ಲಮ್. ಅಲ್ಲಿ ಬ್ರಿಡ್ಜ್ ಒಂದು ಐದಾರು ಸ್ಟ್ರಕ್ಚರ್ ಬರ್ತದೆ ಸರ್. ನಿನ್ನೆ ಮತ್ತೆ ಡಿಸ್ಕಸ್ ಮಾಡ್ಯಾರ, ಎಸ್ ಜೊತೆ ಕಾಲ್ ಮಾಡಿದ್ರು, ಇನ್ನೊಂದು ಹೇಳಿ ಬಂದ ಸರ್, ಕಮಿಟಿ ಕ್ಲಿಯರ್ ಮಾಡ್ಕೊತ ಬಂದ್ರೆ ಮತ್ತೆ ನಾವು ಬ್ರಿಡ್ಜ್ ಸ್ಟಾರ್ಟ್ ಮಾಡ್ಕೊಂಡ್ಬರ್ತೇವೆ ಇಮಿಡಿಯೇಟ್. ಅಲ್ಲಿ ಅಲ್ಲಿ ಬ್ರಿಡ್ಜ್ ಬರ್ತದೆ.
ಈಗ ಎಂಟೈರ್ ಸ್ಟೇಷನ್ಗೆ ನಿಮ್ದು ಆಕ್ಯುಪೈಡ್ ಚಾರ್ಜ್ ಎಲ್ಲೇ ಇಷ್ಟು
Six point six eight sir.
Total.
Total ಅಲ್ಲಿ ಇಲ್ಲಿ ನಿಲೇಕಣಿಯಲ್ಲಿ ಒಂದು ಸ್ವಲ್ಪ ಪ್ರಾಬ್ಲಮ್ ಇದೆ.
ಆಯ್ತು, ಅದಾಯ್ತು.
ಈಗ ಏ ಅದು ಅದ್ ಬಿಟ್ರೆ ಮತ್ತೆ ಏನಿಲ್ಲ ಸರ್.
ಅದು ಜಮಾ ಮಾಡ್ಬಿಡ್ತಾರೆ, ಎಲ್ಲ ಆರ್ಡರ್ ಆಗಿದೆ. ಅಲ್ಲಿ ಏನೇನು ಅಂತ ರೆಡಿ ಮಾಡ್ಲಿಕ್ಕೆ ಬಂದಿಲ್ಲ.
ಎಲ್ಲರೂ ರೆಡಿ ಇದ್ದಾರೆ. ಸರ್ ರೆಡಿ ಮಾಡಿ ಕೊಟ್ಟಾರಲ್ಲಿ.
ಶಿರಸಿ ಹುಬ್ಬಳ್ಳಿ ರಸ್ತೆಯಲ್ಲಿರುವ ಕೋಟೆಕೆರೆ ಎದುರು ಬಿಡಾಡಿ ದನಗಳು ಸಂಚಾರಕ್ಕೆ ಅಡ್ಡಿಪಡಿಸುತ್ತಿದ್ದು ಹಲವಾರು ಅಪಘಾತಗಳಿಗೆ ಕಾರಣವಾಗುತ್ತಿವೆ. ಇಂದು ಮಧ್ಯಾಹ್ನ ಕೂಡ ಈ ರಸ್ತೆಯಲ್ಲಿ ಬಿಡಾಡಿ ದನ ಅಡ್ಡ ಬಂದು ಬೈಕ್ ಡಿಕ್ಕಿಗೊಳಗಾಗಿ ಸವಾರ ಗಾಯಗೊಂಡಿದ್ದಾನೆ. ಇಂತಹ ಪ್ರಕರಣಗಳು ದಿನನಿತ್ಯ ಆಗುತ್ತಿರುವುದರಿಂದ ನಗರಸಭೆಯವರು ಬಿಡಾಡಿ ದನಗಳು ರಸ್ತೆಗೆ ಬರದಂತೆ ದನಗಳ ವಾರಸುದಾರರ ಮೇಲೆ ಕ್ರಮ ಕೈಗೊಳ್ಳಬೇಕೆಂದು ಸಾರ್ವಜನಿಕರು ಆಗ್ರಹಿಸಿದ್ದಾರೆ.
ನೋಡ್ರಿ, ಈ ತರ ಓಡ್ಸ್ಕೊಂಡ್ ಹೋಗ್ಬೇಕು ನಾವು. ಯಾರ್ದೋ ಆಕಳ ರೋಡ್ ಮೇಲೆ ತ್ರಾಸ್ ಕೊಡೋದ್ರಿಂದ ನಾವು ಓಡ್ಸ್ಕೊಂಡು ಹೋಗ್ಬೇಕು. ಈ ರೋಡ್ ಮೇಲೆ ನೋಡಿ, ಈ ತರ ಎಲ್ಲ ಜನರಿಗೆ ಎಲ್ಲ ತ್ರಾಸ್ ಬರ್ತದೆ. ಈ ತರ ಎಲ್ಲ ತ್ರಾಸ್ ಕೊಡೋದ್ರಿಂದ ಇವರಿಗೆ ನಾವು ಓಡಿಸ್ಬೇಕು. ಯಾರ್ದೋ ಆಕಳ ಇದು, ಇಲ್ಲ ಜನರಿಗೆ ತ್ರಾಸ ಆಗುತ್ತೆ, ಇಲ್ಲಿ ಆಕ್ಸಿಡೆಂಟ್ ಆಗೋದು ಅದೆಲ್ಲ ಸಮಸ್ಯೆ ಆಗುತ್ತೆ. ನಾವು ಅವ್ರು ಅವ್ರ ಮನೆಗೆ ಓಡಿಸ್ಬೇಕಾಗುತ್ತೆ. ನೋಡಿ ಎಷ್ಟು ತೊಂದರೆ ಅಂತ ಹೇಳಿ ನೋಡಿ, ಅದು ಓಡ್ಸ್ ಓಡಿಸ್ಲಿಲ್ಲ ಅಂದ್ರೆ ಸಮಸ್ಯೆ ಅದು.
ಶಿರಸಿ ತಾಲೂಕಿನ ಉಸುರಿ ರಸ್ತೆಯಲ್ಲಿರುವ ಮರದಲ್ಲಿ ಮಾರುತಿ ದೇವರ ಕಾರ್ತಿಕೋತ್ಸವ ನಡೆಯುತ್ತಿದ್ದು, ಈ ಉತ್ಸವದಲ್ಲಿ ಶಾಸಕ ಭೀಮಣ್ಣ ಟಿ ನಾಯ್ಕ್ ಇವರು ಪಾಲ್ಗೊಂಡು ಪೂಜೆ ಸಮರ್ಪಿಸಿದರು. ಈ ಸಂದರ್ಭದಲ್ಲಿ ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಸತೀಶ್ ನಾಯ್ಕ್ ಹಾಜರಿದ್ದು ಶಾಸಕರಿಗೆ ಬರಮಾಡಿಕೊಂಡರು.
ರೈತರಿಗೆ ಕೃಷಿ ಇಲಾಖೆಯ ಎಲ್ಲಾ ಯೋಜನೆಗಳ ಮಾಹಿತಿ ನೀಡಿ ಅವರಿಂದ ಅರ್ಜಿ ಹಾಕಿಸುವ ಮೂಲಕ ಸರ್ಕಾರದ ಪ್ರಯೋಜನವನ್ನು ತಲುಪಿಸುವಂತೆ ಮಾಡುತ್ತಿರುವ ಶಿರಸಿ ತಾಲೂಕಿನ ಇಸಳೂರು ಗ್ರಾಮ ಪಂಚಾಯಿತಿಯ ಕೃಷಿ ಸಾಧಕಿ ಶ್ರೀಮತಿ ಪ್ರತಿಮಾ ರವೀಂದ್ರ ಮೊಗವೀರ್ ಇವರಿಗೆ ಜನವರಿ ಇಪ್ಪತ್ತಾರರಂದು ನವದೆಹಲಿಯಲ್ಲಿ ನಡೆಯಲಿರುವ ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ಪ್ರಧಾನಿ ನರೇಂದ್ರ ಮೋದಿ ಅವರಿಂದ ವಿಶೇಷ ಆಹ್ವಾನ ಪತ್ರಿಕೆ ಬಂದಿದೆ. ಈ ಸಾಧಕಿ ಕೆರಿಯ ಪೂಜಾರಿ ಅವರ ಪುತ್ರಿಯಾಗಿದ್ದಾರೆ. ರೈತರಿಗೂ ಹಾಗೂ ಮಹಿಳೆಯರಿಗೂ ಕೃಷಿಯಲ್ಲಿ ಕೊಂಡಿಯಾಗಿ ಕೆಲಸ ಮಾಡುತ್ತಾ ಸರ್ಕಾರದ ಯೋಜನೆಯನ್ನು ತಲುಪಿಸುವ ಮಹತ್ವದ ಕೆಲಸ ಮಾಡುತ್ತಿದ್ದಾರೆ. ಪ್ರತಿಮಾ ಅವರಿಗೆ ಪ್ರಧಾನ ಮಂತ್ರಿಗಳಿಂದ ಆಹ್ವಾನ ಬಂದಿರುವುದಕ್ಕೆ ಗ್ರಾಮ ಪಂಚಾಯಿತಿ ಸದಸ್ಯರುಗಳಾದ ನವೀನ್ ಶೆಟ್ಟಿ ಮತ್ತು ವಿವೇಕ್ ಪೂಜಾರಿ ಹರ್ಷ ವ್ಯಕ್ತಪಡಿಸಿದ್ದಾರೆ. ಹದಿಹರೆಯದ ಭಾವನಾತ್ಮಕ ಮತ್ತು ಮಾನಸಿಕ ಸವಾಲುಗಳನ್ನು ಅರ್ಥ ಮಾಡಿಕೊಳ್ಳುವುದು ಮತ್ತು ನಿರ್ವಹಿಸುವ ಕುರಿತು ಮಕ್ಕಳಿಗೆ ಅರಿವು ಮೂಡಿಸುವ ತರಬೇತಿ ಕಾರ್ಯಕ್ರಮ ಬಿಸಿಲಕೊಪ್ಪ ಗ್ರಾಮ ಪಂಚಾಯಿತಿಯಲ್ಲಿ ನಡೆಯಿತು.
ಸೆನ್ಸಿಟಿವ್ ಆಗಿ ಯೂಸ್ ಮಾಡಿ ಅಡ್ರೆಸ್ ಮಾಡಬೇಕಾಗುತ್ತೆ.
ಈ ತರ ಖುಷಿ ಅನ್ನೋದು ಸಹ ಒಂದು ಭಾವನೆ, ಬೇಜಾರು, ಸರ್ಪ್ರೈಸು, ಈ ಥರದೆಲ್ಲವೂ ಭಾವನೆ. ಜನಕ್ಕೆ ಅನ್ನೋ ಥರ ಭಾವನೆ ಎಲ್ಲ ಒಂದೇ ಇರಲ್ಲ. ಸೊ ಬಹಳಷ್ಟು ಈ ಥರದ ಭಾವನೆಗಳು ಮನಸ್ಸಲ್ಲಿ ಆದಾಗ ದೇಹದಲ್ಲೂ ಚೇಂಜಸ್ ಕಾಣುತ್ತೆ.
ಶಿರಸಿಯ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಇತ್ತೀಚೆಗೆ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು ನಡೆಸಿಕೊಟ್ಟ ಕೆಂಡ ಸೇವೆ ಕಾರ್ಯಕ್ರಮ ಭಕ್ತರ ಮೈಮನ ರೋಮಾಂಚನಗೊಳಿಸಿ ಭಕ್ತಿ ಮೈತುಂಬಿ ಬರುವಂತೆ ಮಾಡಿತು. ಗುರುಸ್ವಾಮಿ ಸಂದೀಪ್ ಸಿರ್ಸಿಕರ್ ಮಾರ್ಗದರ್ಶನದಲ್ಲಿ ನಡೆದ ಕೆಂಡ ಸೇವೆ ಕಾರ್ಯಕ್ರಮಕ್ಕೆ ಶಾಸಕ ಭೀಮಣ್ಣ ನಾಯ್ಕ್ ರಂಗಪೂಜೆಗೆ ಅಗ್ನಿಸ್ಪರ್ಶ ಮಾಡಿದರು. ಶಿರ್ಸಿಕಾ ಮಹಾರಾಜ್ ಶ್ರೀ ಗಜಾನನೋತ್ಸವ ಸಮಿತಿಯವರು ಈ ಕಾರ್ಯಕ್ಕೆ ಸಹಕಾರ ನೀಡಿದರು.
ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ. ಹರಿವರಾಸನಂ ಸ್ವಾಮಿ ವಿಶ್ವಮೋಹನಂ ಹರಿದಧೀಶ್ವರಂ ಆರಾಧ್ಯ ಪಾದುಕಂ ಹರಿವಿಮರ್ದನಂ ಸ್ವಾಮಿ ನಿತ್ಯನರ್ತನಂ ಹರಿಹರಾತ್ಮಜಂ ಸ್ವಾಮಿ ದೇವಮಾಶ್ರಯೇ. ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ. ಶರಣಕೀರ್ತನಂ ಸ್ವಾಮಿ ಶಕ್ತಮಾನಸಂ ಭರಣಲೋಲುಪಂ ಸ್ವಾಮಿ ನರ್ತನಾಲಸಂ ಅರುಣಭಾಸುರಂ ಸ್ವಾಮಿ ಭೂತನಾಯಕಂ ಹರಿಹರಾತ್ಮಜಂ ಸ್ವಾಮಿ ದೇವಮಾಶ್ರಯೇ. ಪ್ರಣಯಸತ್ಯಕಂ ಸ್ವಾಮಿ ಪ್ರಾಣನಾಯಕಂ ಪ್ರಣತಕಲ್ಪಕಂ ಸ್ವಾಮಿ ಸುಪ್ರಭಾಂಚಿತಂ ಪ್ರಣವಮಂದಿರಂ ಸ್ವಾಮಿ ಕೀರ್ತನಪ್ರಿಯಂ.
ಹರಿಹರಾತ್ಮಜಂ ಸ್ವಾಮಿ ದೇವಮಾಶ್ರಯೇ.
ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ.
ತುರಗವಾಹನಂ ಸ್ವಾಮಿ ಸುಂದರಾನನಂ ವರಗದಾಯುಧಂ ಸ್ವಾಮಿ ವೇದವರ್ಣಿತಂ ಗುರುಕೃಪಾಕರಂ ಸ್ವಾಮಿ ಕೀರ್ತನಪ್ರಿಯಂ ಹರಿಹರಾತ್ಮಜಂ ಸ್ವಾಮಿ ದೇವ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.